ಓಂ ನಮಃ ಶಿವಾಯ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ಪ್ರಿಯ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯ ಮುಖೇನ ಪ್ರಸಾರವಾಗುತ್ತಿರುವಂತಹ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಸಂಸ್ಕಾರದ ಬೆಳಕನ್ನು ಪ್ರಸಾರ ಮಾಡುವಂತಹ ಪ್ರಯತ್ನ ನಡೀತಾ ಇದೆ. ಅದರಲ್ಲೂ ಕೂಡ ಮಕ್ಕಳಲ್ಲಿ ಮೌಲ್ಯಗಳನ್ನು ಬಿತ್ತುವಂತಹ ಪ್ರಯತ್ನ ಕೂಡ ಸಾಗ್ತಾ ಇದೆ. ಈ ಪ್ರಯತ್ನಕ್ಕೆ ತಮ್ಮೆಲ್ಲರ ಸಹಾಯ ಹಸ್ತ ನಮ್ಮ ಜೊತೆಗಿದ್ದರೆ ಸುಸ್ಥಿರ ಸಮಾಜವನ್ನು ನಾವೇನೆಲ್ಲ ಸ್ಥಾಪನೆ ಮಾಡಬೇಕು ಅಂತ ಕನಸು ಕಾಣ್ತಾ ಇದ್ದೀವಿ, ಆ ಕನಸನ್ನು ನನಸಾಗಿಸುವಂತಹ ಕಾಲ ದೂರವಿಲ್ಲ ಅನ್ನೋದು ನನ್ನ ನಂಬಿಕೆ. ಅಂತಹ ಒಂದು ಸುಸ್ಥಿರ ಸಮಾಜವನ್ನು ಸ್ಥಾಪನೆ ಮಾಡುವಂತಹ ಕನಸನ್ನು ನನಸಾಗಿಸುವ ಹಾದಿಯಲ್ಲಿ ನಾವೆಲ್ಲರೂ ಸಾಗುತ್ತಾ, ಜೊತೆ ಜೊತೆಯಾಗಿ ಸಹಕರಿಸುತ್ತಾ ಸಾಗೋಣ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಆರಂಭಿಸೋಣ. ಪ್ರತಿ ಸಂಚಿಕೆಯಲ್ಲೂ ಹೊಸದೊಂದು ವಚನವನ್ನು ಹೊತ್ತು ತಂದು ಅದರ ಅರ್ಥವನ್ನು ಅರ್ಥೈಸುತ್ತಾ, ಸಾರವನ್ನು ಸಂಸಾರಕ್ಕೆ ಅಳವಡಿಸುತ್ತಾ, ಅಳವಡಿಕೆಯಾದದ್ದನ್ನು ಅನುಸರಿಸುತ್ತಾ, ಅನುಸರಿಸುವುದನ್ನು ನಾಲ್ಕು ಜನರೊಂದಿಗೆ ಹಂಚಿಕೊಳ್ಳುತ್ತಾ ಸಾಗುವುದು ಕಾರ್ಯಕ್ರಮದ ಉದ್ದೇಶವಾಗಿದೆ. ಇಂತಹ ಸದುದ್ದೇಶವನ್ನು ಹೊಂದಿರುವಂತಹ ಈ ಸಂಚಿಕೆಯ ವಚನ ಯಾವುದು ಅನ್ನೋದನ್ನು ನೋಡೋಣ ಬನ್ನಿ. ಪ್ರತಿಯೊಂದು ವಚನದಲ್ಲೂ ನಾವು ಸಮಾಜವನ್ನು ಸಮಸಮಾಜವನ್ನಾಗಿ ಮಾಡೋದು ಅಥವಾ ಸುಸ್ಥಿರತೆಯತ್ತ ಕೊಂಡೊಯ್ಯೋದು ನಮ್ಮ ಪ್ರಯತ್ನವಾಗಿರುತ್ತೆ. ಹಾಗೆ ಶರಣರು ರಚಿಸಿರುವಂತಹ ಪ್ರತಿಯೊಂದು ವಚನದಲ್ಲೂ ಕೂಡ ಸಾಕಷ್ಟು ಮೌಲ್ಯಗಳು ತುಂಬಿರುತ್ತೆ. ಮತ್ತು ಮನುಷ್ಯನ ಜೀವನದಲ್ಲಿ ಸ ಕಡಾಖಂಡಿತವಾಗಿ ಪಾಲನೆ ಮಾಡಲೇಬೇಕಾದಂತಹ ಅಂಶಗಳು ಅಡಗಿ ಕುಳಿತಿರುತ್ತೆ. ಅಂತಹ ಅಂಶಗಳನ್ನು ಹೊರಹಾಕಿ ಎಲ್ಲರಿಗೂ ತಿಳಿಸುವಂತಹ ಪ್ರಯತ್ನವೇ ಈ ಸಂಚಿಕೆಯ ವಚನದ ವಾಚನದ ಉದ್ದೇಶ. ಬನ್ನಿ, ಇಂದಿನ ಈ ಸಂಚಿಕೆಯಲ್ಲಿ ಹೊತ್ತು ತಂದಂತಹ ವಚನ ಯಾವುದು ನೋಡೋಣ. ಆಸೆ, ಆಮಿಷ, ತಾಮಸ, ಹುಸಿ, ವಿಷಯ, ಕುಟಿಲ, ಕುಹಕ, ಕ್ರೋಧ, ಕ್ಷುದ್ರ, ಮಿಥ್ಯ ಇವನನ್ನು ನಾಲಿಗೆಯ ಮೇಲಿಂದತ್ತ ತೆಗೆದು ಕಳೆಯಯ್ಯ, ಅದೇಕೆಂದಡೆ ನಿನ್ನತ್ತಲೆನ್ನ ಬರೆಯಲೀಯವು, ನಿನ್ನತ್ತಲೆನ್ನ ಬರಲೀಯವು. ಇದು ಕಾರಣ ಇವೆಲ್ಲವ ಕಳೆದು ಎನ್ನ ಪಂಚೈವರ ಭಕ್ತರ ಮಾಡು ಕೂಡಲ ಸಂಗಮ ದೇವ, ಎನ್ನ ಪಂಚೈವರ ಭಕ್ತರ ಮಾಡು ಕೂಡಲ ಸಂಗಮ ದೇವ. ಎಂತಹ ಅದ್ಭುತವಾದಂಥ ವಚನ ನೋಡಿ. ಆಸೆ, ಆಮಿಷ, ತಾಮಸ, ಹುಸಿ, ವಿಷಯ, ಕುಟಿಲ, ಕುಹಕ, ಕ್ರೋಧ, ಕ್ಷುದ್ರ, ಮಿಥ್ಯ ಇವನನ್ನು ನಾಲಿಗೆಯ ಮೇಲಿಂದ ತೆಗೆದು ಕಳೆಯಯ್ಯ, ಅದೇಕೆಂದರೆ ನಿನ್ನತ್ತಲೆನ್ನ ಬರಲೀಯವು, ನಿನ್ನತ್ತಲೆನ್ನ ಬರಲೀಯವು. ಇದು ಕಾರಣ ಇದು ಕಾರಣ ಇವೆಲ್ಲವ ಕಳೆದು ಎನ್ನ ಪಂಚೈವರ ಭಕ್ತರ ಮಾಡು ಕೂಡಲ ಸಂಗಮ ದೇವ. ಮನುಷ್ಯ ತನ್ನಲ್ಲಿ ಏನೆಲ್ಲ ಅವಗುಣಗಳಿದೆ ಅನ್ನೋದನ್ನ ತಾನೇ ಕಂಡಿಡ್ಕೊಳ್ಬಲ್ಲ. ಅದಕ್ಕೆ ಸಾಕ್ಷಿ BASAVANNAನವರ ಈ ವಚನನೇ. ಈ ವಚನವನ್ನು ಓದೋದಕ್ಕೂ ಮುಂಚೆನೂ ಕೂಡ ನಮ್ಮಲ್ಲಿ ಕೆಲವೊಮ್ಮೆ ಈ ಒಂದು ಅನುಭವಗಳಾಗಿರುತ್ತೆ ಅಂದ್ಕೊಳ್ಳಿ. ಯಾವುದೋ ಒಂದು ಸಂದರ್ಭದಲ್ಲಿ ಏನೋ ಒಂದು ತಪ್ಪು ಮಾಡಿಬಿಡ್ತೀವಿ, ಗೊತ್ತಿಲ್ಲದೆ ಆಗ್ಬಿಡುತ್ತೆ, ಅರಿವಿಲ್ಲದೆ ನಾವು ಆ ಕೆಲಸವನ್ನು ಮಾಡಿಬಿಟ್ಟಿರ್ತೀವಿ. ಆಮೇಲೆ ನಮಗೆ ಅರಿವಾಗತ್ತೆ ಅದು, ಛೇ ನಾನು ಆ ರೀತಿ ಮಾಡಿದ್ದು ತಪ್ಪಲ್ವಾ, ಯಾಕೆ ನಾನು ಹಂಗೆ ಮಾಡಿಬಿಟ್ಟೆ, ಅಲ್ಲ ಸಾಕಷ್ಟು ಜನರಿಗೆ ನಾನು ಉಪದೇಶಗಳನ್ನು ಮಾಡೋ ಅಂಥ ಕಾಯಕವನ್ನು ಮಾಡ್ತಾ ಇರ್ತೀನಿ, ವಿಚಾರಧಾರೆಗಳನ್ನು ಹೇಳೋ ಅಂಥ ಕಾರ್ಯಗಳನ್ನು ಮಾಡ್ತಾ ಇರ್ತೀನಿ, ಅಂಥದ್ರಲ್ಲಿ ನಾನೇ ಹೇಗೆ ಈ ತಪ್ಪನ್ನು ಮಾಡಿಬಿಟ್ಟೆ, ಹೇಗೆ ಅರಿವಿಲ್ಲದೆ ಈ ಅಚಾತುರ್ಯ ನಡೆದೋಯ್ತು, ಯಾಕೆ ಈ ತಪ್ಪಾಯಿತು ಅಂತ ಕೊರಗ್ತೀವಿ. ಅದು ಸಹಜ ಅಲ್ವಾ? ಮನುಷ್ಯನಾದ ಮೇಲೆ ಅದು ಅರಿವಿಲ್ಲದೆಯೋ ಅಥವಾ ಅರಿವಿದ್ದೂ ಮಾಡ್ತೀವೋ ಅಥವಾ ಸಂದರ್ಭೋಚಿತ ಸಮಯೋಚಿತ ಮಾಡಲೇಬೇಕಾದಂಥ ಪರಿಸ್ಥಿತಿ ಬಂದುಬಿಡುತ್ತೋ ಗೊತ್ತಿರಲ್ಲ. ಆದರೆ ತಪ್ಪಂತೂ ಘಟಿಸ್ಬಿಟ್ಟಿರತ್ತೆ. ಏನು ಮಾಡೋದು? ಹಾಂ, ಅದನ್ನೇ ಇಲ್ಲಿ BASAVANNAನವ್ರು ಹೇಳ್ತಾ ಇರೋದು. ಏನು ಮಾಡಲಿಕ್ಕಾಗತ್ತೆ? ಅಂತಹ ತಪ್ಪು ನನ್ನಿಂದ ಆಗದ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು ಕೂಡಲ ಸಂಗಮದೇವ. ಅಂತಹ ತಪ್ಪು ನನ್ನಿಂದ ಆಗದಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿನ್ನದು. ಯಾಕೆಂದರೆ ನಾವು ನಂಬಿದ್ದೇವೆ, ಇಡೀ ಬ್ರಹ್ಮಾಂಡವನ್ನೇ ಆಳ್ತಾ ಇರೋವಂಥ ದೈವ ಒಂದೇ, ಅದುವೇ ನಿಜ ದೈವ. ಆ ನಿಜ ದೈವದ ಪರಿಕಲ್ಪನೆ ಏನು ಅನ್ನೋದನ್ನು ನಾವು ಸಾಕಷ್ಟು ಸಾರಿ ಹೇಳಿದ್ದೀವಿ. ಅಯೋನಿಜನಂತೆ, ನಿರಾಕಾರನಂತೆ, ಅಗೋಚರ ಶಕ್ತಿಯಂತೆ, ಹುಟ್ಟು ಸಾವುಗಳೇ ಇಲ್ಲದವನು, ತಂದೆ ತಾಯಿಗಳೇ ಇಲ್ಲದವನು, ಬಂಧು ಬಳಗ ಯಾರೂ ಇಲ್ಲ, ಸಾಮಾನ್ಯರಂತೆ ಅವನು ಯಾವುದೋ ಗರ್ಭದಲ್ಲಿ ಎಂದಿಗೂ ಜನಿಸಿಲ್ಲ, ಸಾಮಾನ್ಯರಂತೆ ಅವನು ಯಾವುದೋ ಒಂದು ಮರಣದ ವಿಷಯಕ್ಕೆ ಸಿಲುಕಿ ಸತ್ತಿಲ್ಲ. ಅವನೊಬ್ಬ ಅಗೋಚರ, ನಿರಾಕಾರ, ಎಲ್ಲರ ಹಿಡಿತವನ್ನ ಕೈಯಲ್ಲಿ ಹಿಡಿದವನು, ಎಲ್ಲರನ್ನ ಆಡಿಸುವ ಸೂತ್ರಧಾರನು. ಅವನೇ ನಿಜ ದೈವ, ನಮ್ಮ ಶಿವ ಅನ್ನೋ ಒಂದು ದೈವ ಪರಿಕಲ್ಪನೆ ಏನಿದೆ, ಆ ದೈವ ಪರಿಕಲ್ಪನೆ ನಮ್ಮೆಲ್ರಿಗೂ ಗೊತ್ತಿದೆ.
ಅವನ ಆಡಿಸ್ದಾಗೇ ನಾವು ಆಡ್ತಾ ಇದ್ದೀವಿ, ಅವನೇ ಸೂತ್ರಧಾರ, ನಾವೆಲ್ಲ ಪಾತ್ರಧಾರರು ಅನ್ನೋದನ್ನು ನಾವು ನಂಬಿದ್ದೇವೆ. ಹಾಗಿರುವಾಗ ನನ್ನಿಂದ ಆ ತಪ್ಪಾಯಿತು ಅಂತ ಹೇಗೆ ನೀ ಹೇಳ್ತೀಯಾ? ದೇವರೇ, ಈ ಪಾಪ ಕರ್ಮಗಳನ್ನು ನೀನೇ ಹೊತ್ತು ತರಬೇಕು, ಈ ಪಾಪ ಕರ್ಮಗಳಿಗೆ ನೀನೇ ಪ್ರತಿಫಲ ಉಣಬೇಕು ಅಂತ ನೀ ಹೇಳ್ತೀಯಲ್ಲ, ಇದು ಹೇಗೆ ಸಾಧ್ಯ? ಯಾಕೆ ಹಾಗೆ ಹೇಳಬೇಕು? ನನ್ನನ್ನು ನೀನು ಸನ್ಮಾರ್ಗದಲ್ಲಿ ನೀನು ನಡೆಸಿದ್ದೇ ಆದರೆ ಸೂತ್ರಧಾರನಾಗಿ ನಾನು ಯಾಕೆ ನಿನ್ನ ಆ ರೀತಿ ಕೆಲಸವನ್ನು ನಾನು ಮಾಡ್ತಿದ್ದೆ ಅನ್ನೋ ಪ್ರಶ್ನೆ. ಅದಕ್ಕೆ ನೋಡಿ ಇಲ್ಲಿ BASAVANNAನವರು ಆ ಶಿವನಿಗೆ ತರಾಟೆ ತಗೊಂಡ್ಬಿಟ್ಟಿದ್ದಾರೆ. ಹಾಗೆ ಇರಬೇಕು ಬಾಂಧವ್ಯ. ಶಿವನೇ ನಾನಾಗಿ, ನಾನೇ ಶಿವನಾಗಿ, ಶಿವನಿಗೆ ನಾ ಮಗುವಾಗಿ, ಶಿವನೇ ನನಗೆ ಮಗುವಾಗಿ, ಎಂತಹ ಅದ್ಭುತ ಕಲ್ಪನೆ ನೋಡಿ ಇದು. ಅದು ಖಂಡಿತ ಸತ್ಯ. ನಮ್ಮ ಮನಸ್ಸು ಪರಿಶುದ್ಧವಾಗಿದ್ದರೆ, ನಮ್ಮ ಮನಸ್ಸಿನಲ್ಲಿ ಸಕಾರಾತ್ಮಕ ಆಲೋಚನೆಗಳು ಇದ್ದರೆ, ಆ ಮನಸ್ಸಿನಲ್ಲಿ ಪರಮ ಚೈತನ್ಯ ಸ್ವರೂಪನಾದ ಪರಶಿವ ನೆಲೆಗೊಳ್ತಾನೆ. ಅಂತಹ ಪರಿಶುದ್ಧ ಮನಸ್ಸು ನಮ್ಮದಾಗಬೇಕು ಅಂತ ಅಂದರೆ ಈ ವಚನದಲ್ಲಿ ಹೇಳ್ತಾ ಇರುವಂಥ ಏನೆಲ್ಲ ಪದಗಳನ್ನು ಬಳಕೆ ಮಾಡಿದ್ದಾರೆ ನೋಡಿ. ಆಸೆ, ಬುದ್ಧ ಕೂಡ ಈ ಆಸೆ ಬಗ್ಗೆ ತುಂಬ ಹೇಳಿದ್ದಾರೆ. ಬುದ್ಧ ಆಸೆಯೇ ದುಃಖಕ್ಕೆ ಮೂಲ ಅಂತ. ಮನುಷ್ಯನ ಪ್ರತಿಯೊಂದು ಕೆಲಸ ಪ್ರತಿಯೊಂದು ಕೆಲಸ ಕೂಡ ಅವನ ಆಸೆಯಿಂದಲೇ ನಡೀತಾ ಇರೋದು. ನಾನು ಹೀಗೆ ಬದುಕಬೇಕು, ನನ್ನ ಜೀವನ ಹಾಗಿರಬೇಕು, ನನ್ನ ಮಕ್ಕಳು ಹೀಗಿರಬೇಕು, ನನ್ನ ಮನೆ ಹಾಗಿರಬೇಕು, ನನ್ನ ಕೆಲಸ ಹೀಗಿರಬೇಕು, ಅಬ್ಬಾ ಅಬ್ಬಾ ಎಂತಹ ಆಸೆ. ಆ ಆಸೆಯ ಈಡೇರಿಕೆಗಾಗಿ ಏನೆಲ್ಲ ಅವತಾರಗಳನ್ನು ಮಾಡ್ತಾ ಇದ್ದಾನೆ. ಅದು ಒಳಿತಾಗಿರ್ಬೋದು, ಕೆಡುಕಾಗಿರ್ಬೋದು, ಒಟ್ಟಿನಲ್ಲಿ ತನ್ನ ಆಸೆ ನೆರವೇರಬೇಕು ಅಷ್ಟೆ ಅಲ್ವಾ? ಮೊದಲನೇ ಶಬ್ದವೇ ಆಸೆ. ಈ ಆಸೆಯೇ ದುಃಖಕ್ಕೆ ಮೂಲ ಅಂತ ಅಂಬೇಡ್ಕರ್ ಕೂಡ ಬರೆದು ಬಿಟ್ಟಿದ್ದಾರೆ. ಅಂತಹ ಆಸೆಯನ್ನು ನಾವು ನಿಗ್ರಹಿಸಬೇಕು ಮೊದಲು. ಯಾವುದೇ ಆಸೆಗಳು ಇರಬಾರ್ದು ಮನುಷ್ಯನಲ್ಲಿ. ಅದು ಹೇಗೆ ಸಾಧ್ಯ? ಆಸೆ ಇಲ್ಲದೆ ಬದುಕೋದು ಸಾಧ್ಯವಾ ಅಂತ ತಾವೆಲ್ಲ ಪ್ರಶ್ನೆ ಕೇಳಬಹುದು ಅಲ್ವಾ? ಆಸೆಗಳಿರಬೇಕು. ಯಾವ ರೀತಿ? ಶಿವನಿಗೇ ಸಮರ್ಪಿತವಾದಂಥ ರೀತಿಯಲ್ಲಿ. ನೋಡಿ, ಸಂಪೂರ್ಣವಾಗಿ ನಾವು ಸರ್ವಸ್ವವನ್ನು ಸಮರ್ಪಣಾ ಮನೋಭಾವದಿಂದ ನೋಡ್ತಾ ಇದ್ದೀವಿ. ಯಾವಾಗ ನಾವು ಸರ್ವಸ್ವವನ್ನು ಸಮರ್ಪಣಾ ಭಾವದಿಂದ ನೋಡ್ತೀವೋ ಆಗ ನಮಗೆ ಮೋಹ ಬಾಧಿಸೋದಿಲ್ಲ. ಏ, ಇದು ನಂದು, ಇದು ನನಗೇ ಸೇರಿದ್ದು, ಇದು ನನಗೇ ಬೇಕು ಅನ್ನೋಂಥ ಸ್ವಾರ್ಥ ಇದ್ದಾಗ ಎಲ್ಲ ರೀತಿಯ ಆಸೆ, ಮೋಹ, ಲೋಭ ಎಲ್ಲ ಬಂದು ಸೇರಿಕೊಳ್ಳುತ್ತೆ. ಸರ್ವಸ್ವವೂ ಶಿವಸಮರ್ಪಿತ ಅಂತ ನಾವು ಹೇಳಿತ್ತು ಅಂತ ಅಂದರೆ, ಅಂದ್ಕೊಂತು ಅಂತ ಅಂದರೆ, ಬಯಸ್ತು ಅಂತ ಅಂದರೆ ಅಲ್ಲಿ ನಾವು ತಿಳ್ಕೋಬಹುದು.
ನಮ್ಮಲ್ಲಿ ಯಾವುದೇ ಆಸೆಗಳು ಇರೋದಿಲ್ಲ ಅಂತ. ಯಾಕೆ ಅಂದರೆ ನಮ್ಮದು ಅಂತ ನಾವು ಯಾವುದನ್ನು ಇಟ್ಕೊಂಡಿಲ್ಲ ಅಂದಾಗ ಏನಕ್ಕೆ ಆಸೆಗಳು ಬರುತ್ತೆ, ಹೌದಲ್ವಾ? ನಮ್ಮ ಆಸೆ ಒಂದೇ ಆಗುತ್ತೆ ಆವಾಗ, ಶಿವ ಸಾಮೀಪ್ಯ, ಶಿವನಿಗೆ ಸಮೀಪವಾಗಬೇಕು, ಶಿವನ ಸಾಕ್ಷಾತ್ಕಾರ ನಮಗಾಗಬೇಕು ಅಷ್ಟೇ. ಅದಕ್ಕಾಗಿ ನಾವು ಅನುಸರಿಸುವಂತಹ ಮಾರ್ಗ ಭಕ್ತಿ ಮಾರ್ಗ. ಆ ಭಕ್ತಿ ಮಾರ್ಗದಲ್ಲಿ ಏನಾದರೂ ಖರ್ಚಿದೆಯಾ? ಇಲ್ಲ. ಧ್ಯಾನ, ಸ್ಮರಣೆ, ಸತ್ಕಾರ್ಯ ಅಷ್ಟೆ. ಇದಕ್ಕಾಗಿ ಬೇರೆಲ್ಲ ಪಡ್ಕೊಳ್ಬೇಕು ಅನ್ನೋ ಆಸೆ ಏನಕ್ಕೆ ಬರುತ್ತೆ? ಬರೋದಿಲ್ಲ. ಅಂತಹ ಆಸೆಯನ್ನು ಮೊದಲು ನನ್ನಿಂದ ಕಿತ್ತಾಕು ಕೂಡಲ ಸಂಗಮದೇವ, ಆ ಆಸೆ ನನ್ನಲ್ಲಿರಬಾರ್ದು. ಮತ್ತು ಆಮಿಷ ನೋಡಿ, ಆಸೆಗಳನ್ನೇನೋ ಕಳ್ಕೊಂಡು ಬಿಡ್ತೀವಿ ಅಂದ್ಕೊಳ್ಳಿ. ಆಸೆಗಳನ್ನು ಕಳ್ಕೊಂಡು ಶಿವಸ್ಮರಣೆಯನ್ನು ಮಾಡ್ತಾ, ಶಿವಧ್ಯಾನವನ್ನು ಮಾಡ್ತಾ, ಶಿವಪೂಜೆಯನ್ನು ಮಾಡ್ತಾ, ಶಿವಸಾಕ್ಷಾತ್ಕಾರಕ್ಕಾಗಿ ನಾವೆಲ್ಲ ನಿರೀಕ್ಷೆ ಮಾಡ್ತಾ ಇರ್ತೀವಿ ಅಂತ ಅಂದಾಗ ಯಾರೋ ನಮಗೆ ಒಂದು ಆಮಿಷವನ್ನು ತೋರಿಸ್ತಾರೆ. ಏ ಬರೀ ಒಂದು ಗಂಟೆ ಕೆಲಸ ಮಾಡಿ ಬಂತು ಅಂದರೆ ಒಂದು ಸಾವಿರ ರೂಪಾಯಿ ಕೆ ಪಗಾರ ಕೊಡ್ತಿದಾರಂತೆ ಅಲ್ಲಿ, ಬಾ ನೀನು, ನಿನ್ನ ಮಕ್ಕಳು, ನಿನ್ನ ಕುಟುಂಬ, ನಿಮ್ಮ ವಂಶದವರೆಲ್ಲ ಬಡ್ ಬದುಕ್ಬಿಡ್ಬೋದು, ಅಷ್ಟು ಸಂಪಾದನೆ ಮಾಡಿಬಿಡ್ಬೋದು ನಿನ್ನ ಜೀವಿತಾವಧಿಯಲ್ಲಿ, ಬಾ ಹೋಗೋಣ ಅಂತ ಆಮಿಷ. ಅಥವಾ ಹೇ ಸುಮ್ಮನೆ ಹೀಗೆ ಧ್ಯಾನ ಮಾಡ್ತಾ ಕೂತ್ಕೊಂಡ್ರೆ ಹೇಗೆ, ಬಾ ಗುಡಿಗೋಪುರಗಳಿಗೆ ಹೋಗೋಣ, ಶಿವದರ್ಶನವನ್ನು ಮಾಡಿ ಬರೋಣ ಅನ್ನೋ ಆಮಿಷ. ಹೀಗೆ ನಾವು ಯಾವ ದಾರಿಲಿ ಸಾಗ್ತಾ ಇದ್ರೂ ಅದೇ ದಾರಿಯಲ್ಲಿ ಅದಕ್ಕೇ ಸಂಬಂಧಿಸಿದಂಥ ಆಮಿಷಗಳನ್ನು ಕಟ್ಕೊಡೋ ಜನ ನಮ್ಮ ಸುತ್ತಮುತ್ತ ಇರ್ತಾರೆ. ಆ ಆಮಿಷ ಒಡ್ಡಿದಾಗ ಮನಸ್ಸನ್ನು ನಾವು ನಿಗ್ರಹಿಸಿದ್ದೀವಿ ಅಂತ ಅಂದಾಗ ಆ ಆಮಿಷವೂ ಅಲ್ಲಿ ಹೊರಟೋಗ್ಬಿಡತ್ತೆ, ಆವಿಯಾಗೋಗ್ಬಿಡತ್ತೆ. ತಾಮಸ, ಹುಸಿ, ವಿಷಯ, ಕುಟಿಲ, ಕುಹಕ, ಕ್ರೋಧ, ಕ್ಷುದ್ರ, ಮಿಥ್ಯ ಇವೆಲ್ಲವೂ ಕೂಡ ನಮ್ಮ ಜೀವನವನ್ನು ಹಾಳು ಮಾಡುವಂತಹ ಒಂದೊಂದು ಅಂಶಗಳು. ಈ ಕ್ರೋಧ ಅನ್ನೋದನ್ನು ನೋಡಿ ತುಂಬ ಕೋಪ ಮಾಡ್ಕೊಂಡು ಬಿಡ್ತೀವಿ. ಏನಾದರೂ ಒಂದು ಸಂದರ್ಭ ಸಹಿಸಿಕೊಳ್ಳೋಕ್ಕಾಗದೇ ಇರುವಂಥ ಸಂದರ್ಭದಲ್ಲಿ, ತಾಳ್ಮೆಗೆಟ್ಟಂಥ ಸನ್ನಿವೇಶದಲ್ಲಿ ತುಂಬ ಕೋಪೋದ್ರೇಕ ಬಂದು ಆಗ್ಬಿಡತ್ತೆ ನಮಗೆ. ಕೋಪವನ್ನು ತಾಳಿದ ಮೇಲೆ ಜಗಳ, ಕಲಹ, ಕದನ ಸಾಕಷ್ಟು ಆಗೋಗ್ಬಿಡತ್ತೆ. ಆಗ ಏನು ಮಾಡಬೇಕು? ಸಂಬಂಧಗಳು ಹಾಳು, ಮನಃಶಾಂತಿ ಹಾಳು, ಜೀವನವೇ ಹಾಳು. ಇನ್ನೂ ಒಂದಷ್ಟು ನೋಡಿರಬಹುದು ನೀವು. ಅಲ್ಲಿ ಕಲಹ ಅಥವಾ ಕ್ರೋಧ ಆಯಿತು ಅಂತ ಅಂದರೆ ಈ ಕಲಹಕ್ಕೆ ಕಾರಣ ಆ ಕ್ರೋಧ. ಆ ಕ್ರೋಧದಿಂದ ಎಲ್ಲ ಏನು ಮಾಡ್ತಿರ್ತಾರೆ, ಹೊಡೆದಾಡ್ತಿರ್ತಾರೆ, ಬಡ್ದಾಡ್ತಿರ್ತಾರೆ. ಆ ಹೊಡೆತ ಎಲ್ಲಾದರೂ ಮಿಸ್ಸಾಗಿ ಹೇಗೋ ಅತಿಯಾಗಿ ಹೊಡೆತ ಬಿದ್ದಂಥ ಸಂದರ್ಭದಲ್ಲಿ ಪ್ರಾಣವನ್ನೇ ಕಳ್ಕೊಂಡಿರೋರು ಇದ್ದಾರೆ. ಜೀವಕ್ಕೆ ಮೂಲ ಆಗೋಯ್ತು. ಹಾಗಾಗಿ ಅಂತಹ ಕ್ರೋಧವನ್ನು ನಾವು ನಿಗ್ರಹಿಸಬೇಕು. ಕೋಪವನ್ನು ಹತ್ತಿಕ್ಕಬಲ್ಲವರು ಮಾತ್ರ ಈ ಋಷಿ ಸದೃಶ ಜೀವನವನ್ನು ಸಾಗಿಸ್ಲಿಕ್ಕೆ ಸಾಧ್ಯ. ಸರ್ವಸ್ವವನ್ನೂ ಶಿವನಿಗೆ ಸಮರ್ಪಣೆ ಮಾಡುವಂತಹ ಭಾವ ಋಷಿಮುನಿಗಳಲ್ಲಿ ಹೇಗಿರುತ್ತೋ ಹಾಗೆ ನಮ್ಮ ಸರ್ವಸ್ವವೂ ಶಿವಾರ್ಪಿತ ಅಂತ ನಾವು ಶಿವನನ್ನೇ ಸ್ಮರಣೆ ಮಾಡ್ತಾ ಇದ್ದಾಗ ಆ ಕ್ರೋಧಕ್ಕೆ ಮನಸ್ಸಿನಲ್ಲಿ ಜಾಗ ಇರೋದಿಲ್ಲ. ಅಂತಹ ಜೀವನ ನಮ್ಮದಾಗಬೇಕು, ಅಂತಹ ಮನಸ್ಥಿತಿ ನಮ್ಮದಾಗಬೇಕು. ಅಂತಹ ಮನಸ್ಥಿತಿ ನಮ್ಮದಾಗಬೇಕು ಅಂತ ಅಂದರೆ ಈ ಎಲ್ಲ ಅಂಶಗಳನ್ನು ನನ್ನ ನಾಲಗೆಯ ಮೇಲಿಂದ ಕಿತ್ತೊಗಿಬೇಕು. ಯಾಕೆ ಅಂದರೆ ಅವೆಲ್ಲ ಬರೋದು ನಾಲಿಗೆಯಿಂದನೇ. ಆಸೆ ನೋಡಿ, ತಿನ್ನೋದು ಒಂದು ಆಸೆನೇ. ಏನು ಬೇಕು ಅದನ್ನೆಲ್ಲ ನಾಲಿಗೆಯ ರುಚಿಗಾಗಿ ತಿಂದುಬಿಡ್ತೀವಿ. ಆಮಿಷ, ಆಮಿಷ ಅಂತ ಅಂದಾಗ ಭರವಸೆ, ಭರವಸೆಗಾಗಿ ನಾವು ನಾಲಿಗೆಯನ್ನು ಬಳಕೆ ಮಾಡ್ಕೋತೀವಿ. ಹುಸಿ, ಸುಳ್ಳು ಹೇಳೋದಾಗಿರಬಹುದು, ಕುಟಿಲ ಬುದ್ಧಿ, ಇನ್ನೊಬ್ಬರನ್ನು ಮೂರ್ಖರನ್ನಾಗಿಸಿ ನಾವು ಮಹಾ ಪಂಡಿತರಂತೆ ನಾವು ಏನು ಬಿಲ್ಡಪ್ ತಗೋತಾ ಇರ್ತೀವಲ್ಲ, ಅದು ಕೂಡ ನಾಲಿಗೆಯಿಂದಾನೆ. ಕ್ರೋಧ, ಕ್ರೋಧದಿಂದ ಬರುವಂತಹ ಮಾತುಗಳು ಅಥವಾ ನಮ್ಮ ಏನು ಪ್ರತಿಕ್ರಿಯೆ ಇರುತ್ತೆ, ಆ ಪ್ರತಿಕ್ರಿಯೆ ಅವೆಲ್ಲವೂ ಕೂಡ ಈ ಕ್ರೋಧದಿಂದಲೇ. ಈ ಕ್ರೋಧವನ್ನು ಏನು ಹತ್ತಿಕ್ಕಿಲ್ಲ ಅಂತ ಅಂದರೆ, ನಾವು ಕ್ರೋಧವನ್ನು ನಾವು ವ್ಯಕ್ತಪಡಿಸ್ಬಿಟ್ವಿ ಅಂತ ಅಂದರೆ ಸಾಕಷ್ಟು ಕಲಹಗಳೇ ಆಗೋಗುತ್ತೆ. ಕಲಹ, ಜಗಳ, ಹೊಡೆದಾಟ, ಅಲ್ಲಿಗೆ ಪ್ರಾಣವೇ ಹೋಯಿತು ಅಂತ. ಪ್ರಾಣವೇ ಹೋಯಿತು ಅಂತ ಅಂದಮೇಲೆ ಮತ್ತಿನ್ನೇನು ಸಾಧಲಿಕ್ಕೆ ಸಾಧಿಸಲಿಕ್ಕೆ ಸಾಧ್ಯ? ಏನೂ ಇಲ್ಲ. ಈ ಎಲ್ಲ ಅಂಶಗಳು ಏನಿದೆ, ದುರ್ಗುಣಗಳು ಏನಿದೆ, ದುರ್ನಡತೆಗಳೇನಿದೆ, ಇವೆಲ್ಲವನ್ನ ನನ್ನಿಂದ ದೂರ ಮಾಡು. ದೂರ ಮಾಡಿ ನನ್ನನ್ನು ಅವುಗಳಿಂದ ಮುಕ್ತಿಯನ್ನು ಮುಕ್ತನಾಗಿಸು. ಯಾಕೆ ಯಾಕೆ ನೀನು ಅವುಗಳನ್ನು ಕಳೆದುಕೊಳ್ಬೇಕು? ಯಾಕಂದರೆ ಅವೆಲ್ಲ ನನ್ನ ಜೀವನದಲ್ಲಿ ಇತ್ತು ಅಂತ ಅಂದರೆ ಆಸೆ, ಆಮಿಷ, ತಾಮಸ, ಮೋಹ, ಹುಸಿ, ಮಿಥ್ಯ, ಕ್ರೋಧ, ಕ್ಷುದ್ರ, ಕುಟಿಲ, ಕುಹಕ ಇವೆಲ್ಲ ನನ್ನ ಜೀವನದಲ್ಲಿ ಇತ್ತು ಅಂತ ಅಂದರೆ ಅವಾವೂ ನನ್ನನ್ನು ನಿನ್ನತ್ತ ಬರೋದಕ್ಕೆ ಬಿಡೋದಿಲ್ಲ. ಅಲ್ಲಲ್ಲೇ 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 ಹಿಡ್ದಾಕ್ಬಿಡುತ್ತೆ. ನನಗೆ ಶಿವ ಸಾಕ್ಷಾತ್ಕಾರ ಆಗಬೇಕು, ನಾನು ಶಿವ ಸಾಮೀಪ್ಯಗೊಳ್ಳಬೇಕು, ಅದು ನನ್ನ ಹೆಬ್ಬಯಕೆ. ನಾನು ನಿನ್ನಲ್ಲಿ ಸೇರ್ಕೋಬೇಕು ಶಿವ, ನಾನು ನಿನ್ನಲ್ಲಿ ಸೇರ್ಕೋಬೇಕು ಅಂತ ಅಂದರೆ ಇವಾವುದೂ ನನ್ನ ಜೀವನದಲ್ಲಿ ಇರಬಾರ್ದು.
ಇವೆಲ್ಲ ನನ್ನ ಜೀವನದಲ್ಲಿತ್ತು ಅಂದರೆ ಇವ್ಯಾವೂ ನನ್ನನ್ನು ನಿನ್ನತ್ತ ಬರಲಿಕ್ಕೆ ಬಿಡೋದಿಲ್ಲ, ಅಲ್ಲಲ್ಲೇ ತಡೆ ಹಿಡಿದು ಬಿಡ್ತವೆ. ಅದಕ್ಕಾಗಿ ಅವೆಲ್ಲವನ್ನ ಕಿತ್ತೊಗೆದು ಬಿಡು. ಅವೆಲ್ಲವನ್ನ ಕಿತ್ತೊಗೆದು ನನ್ನನ್ನು ಪಂಚೈವರ ಭಕ್ತರ ಮಾಡು ಕೂಡಲ ಸಂಗಮ ದೇವಾ, ಪಂಚೈವರ ಭಕ್ತರ ಮಾಡು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಬಸವಣ್ಣನವರು. ನೋಡಿ, ತನ್ನಲ್ಲಿರುವಂತಹ ಅವಗುಣಗಳು ತಾನೇ ಗುರುತಿಸ್ಕೊಳ್ಬಲ್ಲ ಮನುಷ್ಯ. ಬಸವಣ್ಣನವರು ಅದೇ ಮಾಡಿರೋದು. ಮನುಷ್ಯನಲ್ಲಿ ಸಹಜವಾಗೇ ಇರುವಂತಹ ಈ ಗುಣಗಳನ್ನು ನೀನು ಕಿತ್ತೊಗಿಬೇಕು, ನೀನೇ ತಾನೇ ಸೂತ್ರಧಾರ, ನಿನ್ನನ್ನು ನಂಬಿ ನಾವು ಈ ರಂಗದಲ್ಲಿ ಪಾತ್ರ ಮಾಡ್ತಾ ಇದ್ದೀವಿ ಅಂತ ಅಂದಾಗ ನೀನು ಇವುಗಳನ್ನೆಲ್ಲ ಕಿತ್ತೊಗಿಬೇಕು. ಇವನ್ಗಳನ್ನೆಲ್ಲ ಕಿತ್ತೊಗೆದು ನಮ್ಮ ಮನಸ್ಸು ತುಂಬ ನಿನ್ನ ಧ್ಯಾನ ಮೂಡುವಂತೆ ಮಾಡಬೇಕು. ನಾವೆಲ್ಲ ನಿನ್ನ ಧ್ಯಾನ ಮಾಡಿದಾಗ, ಸ್ಮರಣೆ ಮಾಡಿದಾಗ ನಾವು ನಿಮಗೆ ಸಮೀಪವಾಗ್ತೀವಿ ಶಿವ. ಹಾಗಾಗಿ ಇವೆಲ್ಲವನ್ನ ಕಳೆಯುವಂತಹ ಜವಾಬ್ದಾರಿ ನಿನ್ನದು. ಇವೆಲ್ಲವನ್ನೂ ನನ್ನ ಜೀವನದಿಂದ ತೊಡೆದು ಹಾಕಬೇಕಾದ ಧರ್ಮ ನಿನ್ನದು. ಇವೆಲ್ಲವನ್ನ ನನ್ನ ಜೀವನದಿಂದ ನಾಶ ಮಾಡಿ ನನ್ನನ್ನು ಪಂಚೈವರ ಭಕ್ತನನ್ನಾಗಿ ಮಾಡುವ ಹೊಣೆಯೂ ನಿನ್ನದೇ ಶಿವ. ಎಷ್ಟು ನೇರವಾಗಿ ಶಿವನೊಂದಿಗೆ ಮಾತಾಡ್ತಾ ಇದ್ದಾರೆ ನೋಡಿ ಬಸವಣ್ಣನವರು. ಆ ಮಾತುಕತೆ ಅಂತ ಅಂದರೆ ನಾನು ನನ್ನೊಂದಿಗೆ ನನ್ನ ಮುಂದೆಯೇ ಕೂತು ಮಾತಾಡಬೇಕು ಅಂತ ಅಲ್ಲ. ನೋಡಿ, ಬಸವಣ್ಣನವರು ಹೊಸ ಪೂಜಾ ವಿಧಾನವನ್ನೇ ಕಲಿಸ್ಕೊಡ್ತಾರೆ. ಮೂರ್ತಿ ಪೂಜೆಗಳನ್ನೆಲ್ಲ ಖಡಾಖಂಡಿತವಾಗಿ ಖಂಡಿಸ್ತಾರೆ. ಅಗೋಚರ ಶಕ್ತನಾದಂತಹ ಶಿವ ನಿಜದೈವ, ನಿರಾಕಾರ ಸ್ವರೂಪ, ಆತನಿಗೆ ಕಣ್ಣು ಕಿವಿ ಮೂಗು ಬಾಯಿ ಬಾಲ ಸೊಂಡ್ಲು ಎಲ್ಲ ಕೊಡ್ತೀರಲ್ಲ ನೀವು ಯಾಕೆ ಅಂತ ಹೇಳಿ ಆ ಮೂರ್ತಿ ಪೂಜೆಯನ್ನು ಖಂಡಿಸಿ ಇಷ್ಟಲಿಂಗ ಪೂಜಾ ಪದ್ಧತಿಯನ್ನು ಪರಿಚಯಿಸ್ತಾರೆ ಬಸವಣ್ಣನವರು. ಅಲ್ಲಿ ಅವರು ತನ್ನ ಹಸ್ತದಲ್ಲಿ ಅಂಗೈಯಲ್ಲಿ ಆ ಇಷ್ಟಲಿಂಗವನ್ನು ಇಟ್ಕೊಂಡು ತನ್ನ ದೃಷ್ಟಿಗೆ ನೇರವಾಗಿ ಭಗವಂತನನ್ನೇ ನಾನು ನೋಡ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಅವರು ಪೂಜೆಯನ್ನು ಮಾಡ್ತಾರೆ. ಆಗ ತನ್ನ ಮನಸ್ಸಿನ ಭಾವನೆಗಳನ್ನು ನೇರವಾಗಿ ಭಗವಂತನಲ್ಲೇ ಹಂಚ್ಕೋತಾ ಇರ್ತಾರೆ. ಆ ಹಂಚುವಿಕೆ ಹೇಗಿರುತ್ತೆ ಅಂದರೆ, ನಾನು ಭಗವಂತನೊಂದಿಗೆ ಕೂತು ವ್ಯವಹರಿಸ್ತಾ ಇದ್ದೀನೇನೋ, ಮಾತಾಡ್ತಾ ಇದ್ದೀನೇನೋ, ನಾನು ನನ್ನ ಅವನ ಒಡನಾಟ ಇಲ್ಲೇ ಈಗಲೇ ಆಗ್ತಾ ಇದೆಯೇನೋ ಅನ್ನೋ ಅಂಥ ಅನುಭವ ಸಿಗತ್ತೆ. ಆ ಅನುಭವವೇ ಅಗೋಚರ ಶಕ್ತಿ. ಅದನ್ನೇ ಅಗೋಚರ ಶಕ್ತಿ ಅಂತ ಹೇಳೋದು, ಅದೇ ನಿಜವಾದ ದೈವ ಅಂತ ಹೇಳೋದು. ಆ ದೈವದ ಪರಿಕಲ್ಪನೆ ನೀವೆಲ್ಲರೂ ತಿಳ್ಕೊಂಡಿರಬೇಕು. ಅಂತಹ ಅರಿಷಡ್ವರ್ಗ ಗುಣಗಳು ಅಂತ ಏನು ಹೇಳಿದೆ ನಾನು, ಆ ದಶ ದುರ್ಗುಣಗಳು ಅಂತ ಏನು ಹೇಳಿದೆ ನಾನು, ಆಸೆ, ಆಮಿಷ, ಕುಹಕ, ಕುಟಿಲ, ಕ್ಷುದ್ರ, ಕ್ರೋಧ, ಈ ಎಲ್ಲ ದುರ್ಗುಣಗಳನ್ನು ತೊಡೆದು ಹಾಕುವಂಥ ಜವಾಬ್ದಾರಿ ನಿನ್ನದು ಶಿವ. ಅವುಗಳನ್ನೆಲ್ಲ ತೊಡೆದು ಹಾಕಿ ಪಂಚೈವರ ಭಕ್ತನನ್ನಾಗಿ ಮಾಡುವ ಜವಾಬ್ದಾರಿಯೂ ನಿನ್ನದೇ ಅಂತ ಹೇಳ್ತಾ ಇದ್ದಾರೆ BASAVANNAವರು. ಪಂಚೈವರು ಅಂತ ಅಂದರೆ ಏನಿಲ್ಲಿ ನೋಡಿ, ಮನುಷ್ಯನ ದೇಹವನ್ನು ಯಾವುದದು ದುರ್ಮಾರ್ಗ ಅಂತ ಹೇ ಏನು ಕರಿತೀವಿ ನಾವು, ಒಂದು ಬೇರೆ ಒಂದು ಹಾದಿಯಲ್ಲಿ, ಕೆಟ್ಟ ಹಾದಿಯಲ್ಲಿ ಕರ್ಕೊಂಡು ಹೋಗಿ ಜೀವನವನ್ನೇ ನಾಶ ಮಾಡುವಂತಹ ಅಂಶಗಳು ಈ ಆಸೆ, ಆಮಿಷ, ತಾಮಸ, ಹುಸಿ, ಕ್ರೋಧ, ಕ್ಷುದ್ರ, ಕುಟಿಲ, ಕುಹಕ, ಮಿಥ್ಯ, ಹುಸಿ, ಇವೆಲ್ಲವೂ ಕೂಡ ಮನುಷ್ಯನ ದುರ್ಗುಣಗಳು. ಈ ದುರ್ಗುಣಗಳು ಮನುಷ್ಯನ ಜೀವನವನ್ನು ಹಿಡಿತದಲ್ಲಿಟ್ಕೊಂಡು ಜೀವವನ್ನೇ ತೆಗೆಯುವಂಥ ಕೆಲಸವನ್ನು ಮಾಡಿಸ್ತವೆ. ಆದರೆ ಈ ಪಂಚೈವರ ಭಕ್ತರ ಮಾಡು ಅಂತ ಹೇಳ್ತಾ ಇದ್ದಾರಲ್ಲ ಇಲ್ಲಿ BASAVANNAನವರು, ಆ ಪಂಚೈವರು ಅಂತ ಅಂದರೆ ಇಲ್ಲಿ ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು, ಪಂಚ ಅಂತಃಕರಣಗಳು ಅಂತ ತಗೋಬಹುದು. ಆ ಪಂಚ ಜ್ಞಾನೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು, ಪಂಚ ಅಂತಃಕರಣಗಳು ಶುದ್ಧವಾಗಿದ್ದಾಗ ಮಾತ್ರ ನಾನು ಪರಮಭಕ್ತನಾಗಲಿಕ್ಕೆ ಸಾಧ್ಯ, ಶಿವಸಾಮೀಪ್ಯನಾಗಲಿಕ್ಕೆ ಸಾಧ್ಯ, ಶಿವ ಸಾಕ್ಷಾತ್ಕಾರವನ್ನು ನಾನು ಪಡಿಲಿಕ್ಕೆ ಸಾಧ್ಯ. ಹಾಗಾದರೆ ಏನು ಆ ಪಂಚ ಜ್ಞಾನೇಂದ್ರಿಯಗಳು? ಬೇರೆ ಯಾವುದೂ ಅಲ್ಲ, ಆಸೆ, ಆಮಿಷ, ತಾಮಸ, ಹುಸಿ, ಹುಷ, ವಿಷಯ, ಕುಟಿಲ, ಕುಹಕ, ಕ್ರೋಧ, ಕ್ಷುದ್ರ, ಮಿಥ್ಯಾ ಅಂತ ಏನೆಲ್ಲ ಹೇಳಿದೆ ನಾನು, ಅವುಗಳನ್ನೆಲ್ಲ ನೋಡುವಂಥದ್ದು, ಕೇಳುವಂಥದ್ದು, ರುಚಿಸುವಂಥದ್ದು, ಆಚರಣೆಗೆ ತರುವಂಥದ್ದು, ಅವುಗಳಿಗೆ ಆಕರ್ಷಿತವಾಗುವಂಥದ್ದು ಬರೀ ಇವೆ. ಅವು ಕೂಡ ಮನುಷ್ಯನ ದೇಹದಲ್ಲೇ ಇದೆ. ಆದರೆ ಅವುಗಳನ್ನು ನಿಗ್ರಹಿಸುವಂಥ ಕೆಲಸ ನಮ್ಮದಾಗಬೇಕು. ಯಾವುದು? ಪಂಚಜ್ಞಾನೇಂದ್ರಿಯಗಳು. ಪಂಚಜ್ಞಾನೇಂದ್ರಿಯಗಳು ಅಂತ ಅಂದರೆ ಮನುಷ್ಯನ ಜ್ಞಾನ ವಿಕಾಸನೆಗೆ ಈ ಇಂದ್ರಿಯಗಳು ಕಾರಣವಾಗುತ್ತೆ. ಕಣ್ಣು ನೋಡೋದ್ರ ಮುಖೇನ ಜ್ಞಾನ ವಿಕಾಸನ ಆಗ್ತಾ ಇರುತ್ತೆ. ಕಿವಿ ಕೇಳುವ ಮುಖೇನ ಜ್ಞಾನ ವಿಕಾಸನ ಮಾಡ್ತಾ ಇರುತ್ತೆ. ನಾಲಿಗೆ ಮಾತಾಡೋದಾಗಿರಬಹುದು, ರುಚಿಸೋದಾಗಿರಬಹುದು, ಇದರಿಂದ ಮನುಷ್ಯನ ಜ್ಞಾನವನ್ನು ವಿಕಾಸಗೊಳಿಸುತ್ತೆ. ಹಾಗೆ ಮೂಗು, ಮೂಗು ವಾಸನೆಯನ್ನು ಗ್ರಹಿಸುತ್ತಾ ಮನುಷ್ಯನಲ್ಲಿ ಜ್ಞಾನವನ್ನು ತುಂಬಿಸುತ್ತೆ. ಮತ್ತೊಂದು ಚರ್ಮ. ಈ ಚರ್ಮ ಸ್ಪರ್ಶ ಜ್ಞಾನವನ್ನು ಮನುಷ್ಯನಿಗೆ ತಿಳಿಸಿಕೊಡುತ್ತೆ. ತಾನು ಯಾವ ಒಂದು ಸ್ಪರ್ಶವನ್ನು ಅನುಭವಿಸ್ತಾ ಇದ್ದೀನಿ, ಬಿಸಿನೋ ಅಥವಾ ಚಳಿನೋ ಅಥವಾ ಆಹ್ಲಾದವಾದಂಥ ಸ್ಪರ್ಶ ಅನುಭವಿಸ್ತಾ ಇದ್ದೀನ, ಸುಖವಾದಂಥ ಸ್ಪರ್ಶ ಅನುಭವಿಸ್ತಾ ಇದ್ದೀನ, ಅಥವಾ ಹಿಂಸೆ ಆಗುವಂಥ ಸ್ಪರ್ಶ ಅನುಭವಿಸ್ತಾ ಇದ್ದೀನ, ಈ ಎಲ್ಲ ಜ್ಞಾನವನ್ನು ಚರ್ಮ ನಮಗೆ ಒದಗಿಸಿಕೊಡುತ್ತೆ. ಹಾಗೆ ಹಾಗೆ ಈ ಪಂಚ ಜ್ಞಾನೇಂದ್ರಿಯಗಳ ಜೊತೆಯಲ್ಲಿ ಪಂಚ ಕರ್ಮೇಂದ್ರಿಯಗಳು ಕೂಡ ಇದೆ. ಪಂಚಕರ್ಮೇಂದ್ರಿಯಗಳು ಅಂತ ಅಂದಾಗ ನಾವು ಮಾಡುವಂಥ ಕರ್ಮಕ್ಕೆ ಸಹಾಯವಾಗುವಂಥದ್ದು, ಕೆಲಸಗಳಿಗೆ ಸಹಾಯವಾಗುವಂಥದ್ದು. ಆ ಪಂಚಕರ್ಮೇಂದ್ರಿಯಗಳು ಯಾವ್ಯಾವು ಅಂದರೆ ಕೈ, ಕಾಲು, ಬಾಯಿ, ಗುದ, ಜನನೇಂದ್ರಿಯ. ಇವು ಪಂಚಕರ್ಮೇಂದ್ರಿಯಗಳು ಅಂತ ಅನ್ನಿಸ್ಕೊಳ್ಳುತ್ತೆ. ಪಂಚಕರ್ಮೇಂದ್ರಿಯಗಳನ್ನು ಕೂಡ ನಾವು ನಿಗ್ರಹದಲ್ಲಿ ಇಟ್ಕೋಬೇಕು. ಮತ್ತು ಅವುಗಳಿಂದಾಗುವಂತಹ ಕಾಯ ಏನಿದೆ, ಕಾಯಕಗಳೇನಿದೆ, ಆ ಕಾಯಕಗಳು ಸತ್ಕಾರ್ಯಗಳಾಗುವಂತೆ ನಾವು ಎಚ್ಚರಿಕೆ ವಹಿಸಬೇಕು. ಕೈಗಳಿಂದ ಮಾಡುವಂತಹ ಕೆಲಸಗಳು ಸತ್ಕಾರ್ಯಗಳಾಗಬೇಕು. ಕಾಲು, ನಾವು ಯಾವ ದಿಕ್ಕಿನಲ್ಲಿ ಸಾಗಬೇಕು, ನಮ್ಮನ್ನು ನಡೆ ಯಾವ ರೀತಿ ಇರಬೇಕು, ಯಾವ ಹಾದಿಯಲ್ಲಿ ನಾವು ಸಾಗಬೇಕು ಅನ್ನೋದನ್ನು ನಾವು ಕಾಲಿಗೆ ಆ ಜ್ಞಾನವನ್ನು ಕೊಡಬೇಕಾಗತ್ತೆ. ಬಾಯಿ, ಮಾತಾಡೋದು, ಮಾತಾಡಿದ್ರೆ ಹೋಯ್ತು, ಮುತ್ತೊಡೆದ್ರೆ ಹೋಯ್ತು, ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ BASAVANNAನವರು ಹೇಳ್ತಾರೆ. ಹಾಗೆ ನಾವು ಆಡುವಂಥ ಪ್ರತಿಯೊಂದು ಮಾತು ಮಾತೇ ಮೃತ್ಯು ಅಂತಲೂ ಕೂಡ ಹೇಳಿದ್ದಾರೆ. ಯಾವುದೋ ಒಂದು ಕ್ಷುಲ್ಲಕ ಮಾತಿಗೋಸ್ಕರ ಪ್ರಾಣವನ್ನು ಕಳ್ಕೊಂಡಂತಹ ನಿದರ್ಶನಗಳನ್ನು ನಾವು ಸಾಕಷ್ಟು ನೋಡಿದ್ದೀವಿ. ಯಾರೋ ಏನೋ ಅಂದರು, ಪರೀಕ್ಷೆಯಲ್ಲಿ ಫೇಲಾದೆ ಅಂತ ತಂದೆ ತಾಯಿ ಬೈದರು ಅಷ್ಟೆ. ಏನು ಬೈಯೋದು? ಬಾಯಿಂದ ಬಂದ ಮಾತು. ಆ ಮಾತಿಗೆ ಮೃತ್ಯು ಒದಗುವಂತಹ ಶಕ್ತಿ ಇದೆ ಅಂತ ಅಂದರೆ ನಾವು ಆಡುವ ಮಾತನ್ನು ಯಾವ ರೀತಿ ತೂಕ ಮಾಡಿ ಆಡಬೇಕು ಅಂತ ನೋಡಿ. ನಾವು ಆಡುವ ಪ್ರತಿಯೊಂದು ಮಾತು ಮೌಲ್ಯಭರಿತವಾಗಿರಬೇಕು. ನೂರು ಬಾರಿ ಯೋಚನೆ ಮಾಡಿ ನಾವು ಮಾತಾಡಬೇಕು. ಮಾತಿನಿಂದ ಮನೆಯೇ ಹಾಳಾಗುವಂತಹ ನಿದರ್ಶನಗಳು ಇದೆ. ಮಾತಿನಿಂದ ಮೃತ್ಯು ಬಂದೊದಗುವ ನಿದರ್ಶನಗಳೂ ಇದೆ. ಹಾಗಾಗಿ ಮಾತಿಗೆ ನಾವು ಮಹತ್ವವನ್ನು ಕೊಡಬೇಕು. ಇನ್ನು ಮಲಮೂತ್ರ ವಿಸರ್ಜನೆ ಮಾಡುವಂಥದ್ದಾಗಿರಬಹುದು, ಅಥವಾ ಜನನೇಂದ್ರಿಯಗಳು, ಒಂದು ಮಗುವಿಗೆ ಜನ್ಮ ಕೊಡುವಂತಹದ ಅಂಗಗಳಾಗಿರಬಹುದು, ಇವೆಲ್ಲವುಗಳನ್ನು ಕೂಡ ನಾವು ನಿಗ್ರಹಿಸಬೇಕು ಅಂತ. ಹಾಗೆ ಪಂಚ ಅಂತಃಕರಣ ಅಂತ. ಪಂಚ ಅಂತಃಕರಣ ಅನ್ನೋದು ಮನುಷ್ಯನಲ್ಲೇ ಇರುತ್ತೆ, ಅದ ಬೇರೆ ಯಾವುದೂ ಅಲ್ಲ. ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ, ಚೇತನ. ಈ ಮನುಷ್ಯನ ದೇಹದಲ್ಲಿ ಮನುಷ್ಯನ ಮನಸ್ಸನ್ನು ಆಳ್ತಾ ಇರುವಂಥದ್ದು, ಈ ಮನುಷ್ಯನ ಆತ್ಮವನ್ನು ಆಳ್ತಾ ಇರುವಂಥದ್ದು ಈ ಪಂಚ ಅಂತಃಕರಣಗಳು. ನಾವು ನೋಡ್ಬೋದು, ಯಾರಿಗಾದರೂ ಒಮ್ಮೆ ಎಲ್ಲೋ ನಮ್ಮ ಹೃದಯ ಮಿಡಿತಾ ಇದೆ ಅಂತ ಅಂದಾಗ ಅದು ನಮ್ಮ ಅಂತಃಕರಣ.
ಯಾರಿಗೋ ನಮ್ಮ ಮನಸ್ಸು ತುಡಿತಾ ಇದೆ ಅಂತ ಅಂದಾಗ ಅದು ನಮ್ಮ ಅಂತಃಕರಣ. ಅಯ್ಯೋ, ಯಾರ್ದೋ ಕಷ್ಟವನ್ನು ನೋಡಿ ನನ್ನ ಮನಸ್ಸು ಮರುಗುತ್ತಾ ಇದೆ ಅಂತ ಅಂದರೆ ಅದು ನನ್ನ ಅಂತಃಕರಣ. ಅಂತಹ ಅಂತಃಕರಣ ನಮ್ಮದಾಗಿರಬೇಕು ಬೇಕಾಗತ್ತೆ. ಅದರಲ್ಲಿ ಮನಸ್ಸು, ಬುದ್ಧಿ, ಚಿತ್ತ, ಚೇತನ ಇವುಗಳೊಂದಿಗೆ ಅಹಂಕಾರ ಅನ್ನೋದು ಕೂಡ ಇದೆ ನೋಡಿ ಇಲ್ಲಿ. ಈ ಸ್ಪರ್ಧೆಗಳು ಕೆಲವೊಮ್ಮೆ ಆರೋಗ್ಯಕರ, ಕೆಲವೊಮ್ಮೆ ಅನಾರೋಗ್ಯಕರ ಸ್ಪರ್ಧೆಗಳು ಇರುತ್ತೆ. ಹಾಗೆ ಮನುಷ್ಯನ ಅಹಂಕಾರ, ನಾನು ಶಿವನಿಗೆ ಸಮೀಪವಾಗಬೇಕು, ಶಿವ ಸಾಕ್ಷಾತ್ಕಾರ ನನಗಾಗಲೇಬೇಕು, ನಾನು ಶಿವ ಸಾಕ್ಷಾತ್ಕಾರ ಪಡೆದೇ ತೀರುತ್ತೇನೆ ಅನ್ನೋ ಛಲ ಇದ್ದಾಗ ಆ ಅಹಂಕಾರ ಮನೋಭಾವವನ್ನು ನಾವು ವ್ಯಕ್ತಪಡಿಸ್ತಾ ಇರ್ತೀವಿ. ನನ್ನಿಂದ ಇದು ಸಾಧ್ಯ, ನಾನು ಮಾಡೇ ಮಾಡ್ತೀನಿ ಅಂತ ಒಂದು ದಿಟ್ಟ ನಿಲುವಿನಲ್ಲಿ ನಾವು ಸಾಕ್ತಾ ಇರ್ತೀವಿ. ಆ ಒಂದು ದಿಟ್ಟ ನಿಲುವು ನೋಡುಗರಿಗೆ ಅಹಂಕಾರವಾಗಿ ಕಾಣಿಸಬಹುದು, ಆದರೆ ಆ ಅಹಂಕಾರವು ಕೂಡ ಆರೋಗ್ಯಕರ ಅಹಂಕಾರವಾಗಿರುತ್ತೆ. ಮತ್ತೊಂದು ಅಹಂಕಾರ ಇರುತ್ತೆ, ನಾನೇ, ನನ್ನಿಂದಲೇ, ನನ್ನಿಂದಲೇ ಎಲ್ಲವೂ, ನನ್ನಿಂದಲೇ ಜಗತ್ತು, ನಾನೇ ಬ್ರಹ್ಮಾಂಡ, ನಾನೇ ಶಿವ ಅಂತ. ಅದು ಯಾವಾಗ ಸಾಧ್ಯ? ಅಹಂಕಾರವನ್ನು ಕಳೆದು, ದುರಹಂಕ ದುರಹಂಕಾರವನ್ನು ಕಳೆದು ಶಿವಸ್ಮರಣೆ, ಶಿವಧ್ಯಾನ, ಶಿವಚಿತ್ತ, ಸರ್ವಸ್ವವೂ ಶಿವಮಯ ಅಂತ ನಾವು ಯಾವಾಗ ಮನಸ್ಸಿನಲ್ಲಿ ಪರಮ ಚೈತನ್ಯವನ್ನು ನಾವು ಹೊಂದಿರ್ತೀವೋ, ಆ ಪರಮ ಚೈತನ್ಯದಲ್ಲಿ ಪರಮ ಶಿವ ನೆಲೆ ನೆಲೆಸಿರ್ತಾನೋ, ಆ ಪರಶಿವ ನೆಲೆಸಿದಂತಹ ಮನಸ್ಸಿನಲ್ಲಿ ಮೌಲ್ಯಗಳು ಬೆಳೀತಾವೋ, ಆ ಮೌಲ್ಯಗಳನ್ನು ನಾವು ಪಸರಿಸ್ತಾ ಶಿವಸ್ಮರಣೆಯನ್ನು ಮಾಡ್ತಾ ಶಿವ ಸಾಮೀಪ್ಯವನ್ನು ಪಡ್ಕೋತೀವಿ, ಶಿವ ಸಾಕ್ಷಾತ್ಕಾರಕ್ಕೆ ನಾವು ಪಾತ್ರರಾಗ್ತೀವಿ. ಅಂತಹ ಪಂಚೈವರ ಭಕ್ತ ನಾನಾಗಬೇಕೇ ಹೊರತು ಆಸೆ, ಆಮಿಷ, ತಾಮಸ, ಹುಸಿ, ಕ್ಷುದ್ರ, ಕ್ರೋಧ, ಕುಟಿಲ, ಕುಹಕ, ಮಿಥ್ಯ ಇವುಗಳಿಗೆ ಬಲಿಯಾಗುವಂತಹ ಜೀವನ ನನ್ನದಾಗಬಾರ್ದು. ಅವುಗಳನ್ನೆಲ್ಲ ಕಿತ್ತೊಗೆಯುವಂತಹ ಜವಾಬ್ದಾರಿ ನಿನ್ನದೇ ಶಿವ. ಅವುಗಳನ್ನೆಲ್ಲ ಕಿತ್ತೊಗೆದು ನನ್ನನ್ನು ಪಂಚೈವರ ಭಕ್ತರನ್ನಾಗಿ ಮಾಡು. ಪಂಚೈವರು ಅಂತ ಅಂದರೆ ಪಂಚಜ್ಞಾನೇಂದ್ರಿಯಗಳಾದಂತಹ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇವುಗಳನ್ನು ನಿಗ್ರಹಿಸುವಂತಹ ಶಕ್ತಿ ಕೊಡು. ಪಂಚಕರ್ಮೇಂದ್ರಿಯಗಳಾದಂತಹ ಕೈ, ಕಾಲು, ಬಾಯಿ, ಗುದ, ಜನನೇಂದ್ರಿಯಗಳನ್ನು ಹಿಡಿತದಲ್ಲಿಟ್ಟುಕೊಳ್ಳುವಂತಹ ಶಕ್ತಿಯನ್ನು ನನಗೆ ಕೊಡು. ಪಂಚ ಅಂತಃಕರಣಗಳು ಎನಿಸಿರುವಂತಹ ಮನಸ್ಸು, ಬುದ್ಧಿ, ಚಿತ್ತ, ಚೇತನ, ಅಹಂಕಾರಗಳನ್ನು ನನ್ನ ಹಿಡಿತಕ್ಕೆ ಕೊಡು. ಆ ಹಿಡಿತದಲ್ಲಿ ನಾನು ನಿನ್ನನ್ನು ಸ್ಮರಣೆ ಮಾಡ್ತೀನಿ. ನಿನ್ನ ಸ್ಮರಣೆಯಿಂದ ನಾನು ನಿನಗೆ ಸಮೀಪವಾಗ್ತೀನಿ. ನಿನಗೆ ಸಮೀಪವಾದಾಗ ನನಗೆ ಶಿವ ಸಾಕ್ಷಾತ್ಕಾರವಾಗತ್ತೆ. ಆ ಸಾಕ್ಷಾತ್ಕಾರತೆಯ ಕೃಪೆ ನಿನ್ನಿಂದ ನನಗೆ ಲಭಿಸ್ಬೇಕು ಶಿವ. ಇದಕ್ಕಾಗಿ ನಾನು ನಿನ್ನಲ್ಲಿ ಬೇಡ್ತಾ ಇದ್ದೀನಿ, ನನ್ನನ್ನು ಪಂಚೈವರ ಭಕ್ತರನ್ನಾಗಿ ಮಾಡು. ಪಂಚೈವರ ಭಕ್ತರನ್ನಾಗಿ ಮಾಡುವ ಮುನ್ನ ಈ ಆಸೆ, ಆಮಿಷ, ತಾಮಸ, ಹುಸಿ, ಮಿಥ್ಯ, ಕುಟಿಲ, ಕುಹಕ, ಕ್ರೋಧ, ಕ್ಷುದ್ರ ಇವೆಲ್ಲವನ್ನ ನನ್ನಿಂದ ಕಳೆದುಕೊಳ್ಳುವಂತೆ ಮಾಡು. ಆ ಕಳೆಯುವ ಜವಾಬ್ದಾರಿ ನಿನ್ನದೇ ಅಂತ BASAVANNAನವರು ನೇರವಾಗಿ ಶಿವನಿಗೇ ಹೇಳುವಂತಹ ಧೈರ್ಯವನ್ನು ಮಾಡಿದ್ದಾರೆ. ಅಂತಹ ಒಡನಾಟ ನಮ್ಮದು ಆಗಿರಬೇಕು. ಅಂತಹ ಒಡನಾಟ ನಮ್ಮದಾಗಿರಬೇಕು ಅಂತ ಅಂದರೆ ಸದಾ ಶಿವಸ್ಮರಣೆ ನಮ್ಮದಾಗಿರಬೇಕು ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾವೆಲ್ಲರೂ ಸದಾ ಶಿವಸ್ಮರಣೆಯಲ್ಲಿರೋಣ, ಶಿವಧ್ಯಾನವನ್ನು ಮಾಡ್ತಾ ಶಿವ ಸಾಕ್ಷಾತ್ಕಾರಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಮಗದೊಂದು ವಚನವನ್ನು ಹೊತ್ತು ತರ್ತೀನಿ. ಅಲ್ಲಿವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.